ಈ ವಾಟರ್ ಆಪಲನ್ನು ದುನಿಯಾನೇ ತೋರಿಸ್ತಾ ಇದ್ದೀವಿ ಇವತ್ತಿಲ್ಲಿ. ಈ ಥಾಯ್ಲ್ಯಾಂಡು, ವಿಯೆಟ್ನಾಮು, ತೈವಾನು ಇದೆಲ್ಲ ತಂದು ಒಟ್ಟು ಒಂದು 40 ವೆರೈಟಿ ಕಲೆಕ್ಟ್ ಮಾಡಿದ್ವಿ. ಬಂದವರಿಗೆಲ್ಲ ಆಶ್ಚರ್ಯ, ಭಾಳ ಖುಷಿ ಪಡ್ತಾರೆ ಬಂದವರು, ಏನು ಇದು ಈ ಥರ ಅಂದರೆ ಇದು ಸಾಧ್ಯನಾ ಅಂತ. ಈ ಥರ ಒಂದು ಅದ್ಭುತವಾದ ಈಲ್ಡಿಂಗ್ ಬಂದಿರೋದು ಆಶ್ಚರ್ಯ. ಸೈಜ್ ಹೆಂಗಿದೆ ನೋಡಿ, ತುಂಬ ಈಲ್ಡಿಂಗ್ ಇದೆ. Dark red colour, wax apple ಅಂತಲೂ ಕರೀತಾರೆ ಸರ್ ಇದಕ್ಕೆ. ಆಪಲ್ ಅಂತ ಹೇಳ್ಬೋದು. ನೋಡಿ ಸೈಜ್ ನೋಡಿ ಸರ್, ಇದೊಂದು ಕಲರು ತುಂಬಾ ಕ್ವಿಂಟಾಲ್ ಗಟ್ಟಲೆ ಬಿಡುತ್ತೆ. ಅಂತ ಅದ್ಭುತವಾದಂಥ ಒಂದು ಕಲರ್ ಇದೆ ನೋಡಿ ಸರ್ ಇದು. Wow, very sweet. 50 ರೂಪಾಯಿ ಬೇಡ ಸರ್, 20 ರೂಪಾಯಿ ಸಿಕ್ಕರು 2000 ರೂಪಾಯಿ ಆಯ್ತಲ್ಲ. ಕೊಂಬೆನೇ ಮುರಿದು ಹೋಗಂಗ್ಬಿಟ್ಟಿದೆ. ಇದು 4ನೇ ವರ್ಷದ ಗಿಡ ಇದು. ಸಣ್ಣ ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ. ಬಂದವ್ರಿಗೆ 2 ವಾಟರ್ ಆಪಲ್ ಕೊಟ್ಟರೆ, ಇಲ್ಲ ಮನೆಗೆ ಬಂದಿರೋರಿಗೆ 2 ಕೊಟ್ಟರೆ ಸಾಕು, ಅವರು ತುಂಬ ಇಷ್ಟಪಡ್ತಾರೆ. ಇದೊಂದು ವಿಶೇಷವಾದ ಕಲರ್ ಬಣ್ಣ ಇದೆ ನೋಡಿ. ಕಲರ್ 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 ವಾಟರ್ ಆಪಲ್ಗಳು ಗಿಡದಲ್ಲೇ ಇಂಥ ಒಂದು ಅದ್ಭುತವಾದ ಈಲ್ಡಿಂಗು. ವೈಟಲ್ಲಿ ಇದು ಸ್ವಲ್ಪ ಸೈಜ್ ದೊಡ್ಡದು ಸರ್ ಇದು. ಈ ಕಡೆದು ನೋಡಿ, ಇದು ಸೈಜ್ ಸಣ್ಣದಿದು. ಮುತ್ತಿನಂಥ ಒಂದು ಗಿಡ ಇದು ನೋಡಿ, ಹೆಂಗಿದೆ ಈಲ್ಡಿಂಗ್ ಕಲರ್ ನೋಡಿ. 40 ವೆರೈಟಿ ವಾಟರ್ ಆಪಲ್ ಇದೆ. ಈ 40 ವೆರೈಟಿ ವಾಟರ್ ಆಪಲನ್ನು ನಾವು ಈಗ ಟೇಸ್ಟ್ ಮಾಡಿದ್ದೀವಿ. ಸರ್ ನಮಸ್ಕಾರ, ನನ್ನ ಹೆಸರು ರಂಗಸ್ವಾಮಿ ಅಂತೇಳಿ, ಈ ಒಗ್ರೆಹಳ್ಳಿ, ಅದೇ ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ಇವತ್ತು ಇದನ್ನು ತೋರಿಸ್ಲಿಕ್ಕೆ ಹೊರಟಿರೋದು ತುಂಬ ವಿಶೇಷವಾದಂಥ ಥಾಯ್ಲ್ಯಾಂಡಿನ ವಾಟರ್ ಆಪಲ್ಗಳು ಇವು. ವಾಟರ್ ಆಪಲ್ ಅಂದರೆ ಪಿಂಕ್ ಕೊಡಿ, ರೆಡ್ ಕೊಡಿ, ವೈಟ್ ಕೊಡಿ ಅಂತ ಬರೋರು. ಆ ಥರ ಅಲ್ಲ. ಈ ವಾಟರ್ ಆಪಲನ್ನು ದುನಿಯಾನೇ ತೋರಿಸ್ತಾ ಇದ್ದೀವಿ ಇವತ್ತಿಲ್ಲಿ. ವಾಟರ್ ಆಪಲ್ನ ವಿಶೇಷವಾದಂಥ ಒಂದು ಜಗತ್ತಿಗೆ ನಿಮ್ಮನ್ನು ಇವತ್ತು ಕರ್ಕೊಂಡು ಹೋಗೋಕ್ಕೆ ಅಂತ ತೀರ್ಮಾನ ಮಾಡಿ ಇದನ್ನು ನಿಮ್ಗೆ ತೋರಿಸ್ತಾ ಇರೋದು. ನೋಡಿ ಸರ್ ಯಾವ ಥರ ಇದೆ ಈಲ್ಡಿಂಗು. ಇದೊಂದು ಕಲರ್ ಇದು. ಇದು ನಿಮಗೆ ಈ ಕಡೆ ಪಿಂಕಿಶ್ ರೆಡ್. ನಮ್ಮ ತೋಟದಲ್ಲಿ ವಿಶೇಷವಾಗಿ ವಾಟರ್ ಆಪಲಲ್ಲಿ ಸುಮಾರು 40 ವೆರೈಟಿ ಇದೆ ಸರ್. ಈಗ 40 ವೆರೈಟಿನೂ ಆದಷ್ಟು ನಿಮಗೆ ಈಗ ತೋರಿಸೋ ಪ್ರಯತ್ನ ಮಾಡ್ತೀವಿ. ಈಗ ತುಂಬ ಈಲ್ಡಿಂಗ್ ಇದೆ, ಹೈ ಈಲ್ಡಿಂಗ್ ಬಂದಿದೆ. ರೈತರಿಗೆ ಒಂದು 50 ರೂಪಾಯಿ ತನಕ ಸಿಕ್ಕಿದ್ರು ಸಾಕು, ನಮಗೆ ತುಂಬ ವರದಾನ ಆಗುತ್ತೆ ಸರ್. ನೋಡಿ ಎಷ್ಟು ಬಂಚಿದೆ, ಮತ್ತು ತುಂಬ ಕ್ರಂಚಿ ಆಗಿರೋವಂಥ ವೆರೈಟಿಗಳು ಇವು. ಮತ್ತು ಇದು ಬೀಜ ಇರಲ್ಲ ಸರ್, ಇದು ಸೀಡ್ಲೆಸ್ ಮತ್ತು ಕ್ರಂಚಿ ಇರುತ್ತೆ, ಕ್ರಿಸ್ಪಿ ಆಗಿರುತ್ತೆ. ಈ ಕಲರ್ ಬೇರೆ ನೋಡಿ, ಈ ಕಲರ್ ಬೇರೆ. ಇದು ಡಾರ್ಕ್ ರೆಡ್ ಕಲರಲ್ಲಿದೆ ನೋಡಿ, ನೋಡಿ dark red colour, wax apple ಅಂತಲೂ ಕರೀತಾರೆ ಸರ್ ಇದಕ್ಕೆ. ನೋಡಿ ಈ ಥರ ತುಂಬ ಒಳ್ಳೆ ಸಿಹಿ ಒಂದಿದೆ. ಎಷ್ಟು ಈಲ್ಡಿಂಗ್ ಇದೆ ನೀವೇ ನೋಡ್ಬೋದು. ಅದು ಆ ಕಲರ್ಗಿಂತ ಇದೊಂದು ಡಿಫ್ರೆಂಟ್ ಕಲರು. ಈ ರೆಡ್ಗಿಂತನೂ ಇನ್ನೂ ಒಂದು ಇದೆ ನೋಡಿ, ಇದು ಇನ್ನೂ ಒಂಥರ. ಹಾಂ, ಇದು ನೋಡಿ, ಇದು ಪ್ಲೈನ್ ಇದೆ, ಇದು ರಿಂಕಲ್ಸ್ ಇರುತ್ತೆ, ಪ್ರತಿಯೊಂದಕ್ಕೂ ರಿಂಕಲ್ಸ್ ಇದೆ. ಇದು ಒಂಥರ, ಇದು ಇನ್ನೊಂಥರ ವೆರೈಟಿ ಇದು. ಇದನ್ನು ನಿಮಗೆ ಕ್ರಂಚಿಯಾಗಿರುತ್ತೆ.
ಇದನ್ನು ಸೀಡ್ಲೆಸ್, ಇದನ್ನು ಅದಕ್ಕಿಂತ ಇದು ಸಿಹಿ ಇದೆ. ಇದು ಇನ್ನೊಂದು ವೆರೈಟಿ, ಇದ್ರಲ್ಲಿ ಖಾಲಿ ಆಗಿದೆ. ಇಲ್ಲಿದೆ ನೋಡಿ, ಇದು ಬೇರೆ, ಇದು ಪಿಂಕಿಶ್. ಸೈಜ್ ನೋಡಿ ಸರ್. ತುಂಬ ಒಳ್ಳೆ ಸೈಜಲ್ಲಿದೆ ಇದು. ಈ ಎರಡಕ್ಕಿಂತನೂ ಡಿಫ್ರೆಂಟ್ ಇದೆ ನೋಡಿ ಕಲರ್. ಇದು ಪಿಂಕ್ ಕಲರಲ್ಲಿದೆ ಇದು. ಇದನ್ನು ಹಂಗೇನೆ ಇರುತ್ತೆ ನೋಡಿ. ನೋಡಿ, ಇದನ್ನು ಸೀಡ್ಲೆಸ್ಸೇ. ಇದು ಸ್ವಲ್ಪ ಸಪ್ಪೆ ಇದೆ ಸರ್. ಬೇರೆ ಅವೆರಡು ವೆರೈಟಿ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಸಪ್ಪೆ ಇದೆ. ಪ್ಯೂರ್ ವೈಟ್, ಮಿಲ್ಕಿ ವೈಟ್ ಅಂತ ಹೇಳ್ತೀವಲ್ಲ, ಆ ಥರದ್ದು ಒಂದು ವಾಟರ್ ಆಪಲ್ಲು. ಇದು ಅಷ್ಟೇ ತುಂಬ ಕಲರ್ ಇದೆ. ಸ್ವಲ್ಪ ಫ್ರಾಗ್ರೆನ್ಸ್ ಇದೆ ಇದು. ಈ ಪನ್ನೀರ್ ಫ್ರಾಗ್ರೆನ್ಸ್ ಇರುವಂಥ ಒಂದು ವೆರೈಟಿ ಇದು. ಇದು ನೋಡಿ ಈಲ್ಡಿಂಗ್ ಎಷ್ಟು ಚೆನ್ನಾಗಿದೆ. ಹೀಗೆ ಬನ್ನಿ, ವಾಟರ್ ಆಪಲ್ ಇದುವರೆಗೂ ತೋರಿಸಿದ ವಾಟರ್ ಆಪಲ್ ಇದೇನೋ ಇದು ಸೇಬು ಆಪಲ್ ಅಂತ ಹೇಳ್ಬೋದು. ನೋಡಿ ಸೈಜು ಇದಕ್ಕೂ ಇದಕ್ಕೂ ಯಾವ ಥರ ಇದೆ. ಹಾಂ, ಎಂಥ ಸೈಜ್ ಇದೆ ನೋಡಿ ಇವು. ನೋಡಿ ಇದು ಈ ಥರನೇ, ಇದು ಬಂಚ್ ಬಂಚ್ ಅನ್ನೋಕನ್ನೇ ಬರ್ತದೆ ಇದು. ನೋಡಿ ಇಲ್ಲಿದೆ, ಕಲರ್ ಎಷ್ಟು ಚೆನ್ನಾಗಿದೆ. ಹಾಂ, ಈಗ ನೋಡಿ ಈಲ್ಡಿಂಗು ಚೆನ್ನಾಗಿದೆ. ಇದು ಸ್ವಲ್ಪ ಗಟ್ಟಿ ಇರುತ್ತೆ, ತುಂಬ ಗಟ್ಟಿಯಾದಂಥ ಒಂದು ಹಣ್ಣು. ಮಳೆಗಾಲದಲ್ಲಿ ಫ್ರೂಟ್ ಫ್ಲೈ ಅಟ್ಯಾಕ್ ಆಗ್ಬಿಡುತ್ತೆ, ಅದೊಂದು ಕೇರ್ ತೊಗೋಬೇಕಾಗತ್ತೆ. ನೋಡಿ ಇದು ಚೆನ್ನಾಗಿದೆ ಇದು. ತುಂಬ ಸ್ವೀಟು, ಕ್ರಂಚಿ ಇದೆ ಸರ್ ಇದು. ಅದು ಮತ್ತೆ ಬೇರೆ ಪಕ್ಕದ್ದು ನೋಡಿ ಸರ್, ಇದೊಂದು ಕಲರು. ಚೂರು ಹುಳಿ ಜಾಸ್ತಿ ಇದೆ. ಅದು ಸ್ವೀಟ್ ಇತ್ತು, ಇದು ಹುಳಿ ಇತ್ತು. ವಾಟರ್ ಆಪಲ್ ಪ್ರಪಂಚಕ್ಕೆ ಕರ್ಕೊಂಬಂದಿದ್ದೀವಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ ಸರ್ ಇದು. ಹಾಂ ನೋಡಿ, ಏನು ಸರ್, ಒಂದು ಗಿಡ ಎರಡು ಗಿಡ ಹಾಕ್ಕೊಂಡ್ರೆ ಬೇಕಾದಷ್ಟು ಹಣ್ಣು ಸಿಗುತ್ತೆ ನಮಗೆ. ಚಿಕ್ಕ ಗಿಡದಲ್ಲೇ ಎಷ್ಟು ಈಲ್ಡಿಂಗ್ ಇದೆ. ಇದಕ್ಕೆ ಪ್ಯಾರೆಟ್ ಗ್ರೀನ್ ಅಂತೇಳಿ. ಇಲ್ಲಿ ಬನ್ನಿ ಸರ್, ಈ ಕಡೆ ಇದೆ. ಇಲ್ಲಿದೆ ನೋಡಿ. ಹಾಂ, ಎಂಥ ಅದ್ಭುತವಾದಂಥ ಒಂದು ಕಲರ್ ಇದೆ ನೋಡಿ ಸರ್ ಇದು. ಒಂದಕ್ಕಿಂತ ಒಂದು ಬಣ್ಣದಲ್ಲಿ. ಹಾಂ, ಆಮೇಲೆ ಒಂದ್ಸರಿ ಈಗೆಲ್ಲ ಕಲರ್ನು ಕಿತ್ತು ಒಂದ್ಸರಿ ಬೇಕಾದ್ರೆ ತೋರಿಸ್ಬೋದು ಸರ್ ನೀವು. ಇದು ನೋಡಿ, ವಾವ್, ವೆರಿ ಸ್ವೀಟ್. ತುಂಬ ಅಂದರೆ ತುಂಬ ಒಳ್ಳೆ ಸ್ವೀಟ್ ಇರೋಂಥ ಒಂದು ವೆರೈಟಿ ಸರ್ ಇದು. ಬಟ್ ಭಾಳ ಜ್ಯೂಸಿ, ಬಿಸಾಕಕ್ಕೆ ಮನಸ್ಸು ಬರ್ತಾ ಇಲ್ಲ. ಇದೊಂದು ಮೀಡಿಯಮ್ ಸೈಜ್ ಫ್ರೂಟ್ ಸರ್ ಇದು.
ಸ್ವಲ್ಪ ಹುಳಿ ಮುಂದಿದೆ. ಇದನ್ನು not bad, complete seedless, ಚೆನ್ನಾಗಿದೆ. ಇದು ತುಂಬ ಈಲ್ಡಿಂಗ್ ಸರ್. ಈಗ ನೋಡಿ ನೋಡಿ ಸರ್, ಇದು ಒಂದು ಮತ್ತೆ ಡಿಫ್ರೆಂಟ್ ಆಗಿರೋವಂಥ ಒಂದು ವೆರೈಟಿ. ಎಷ್ಟು ಚೆನ್ನಾಗಿದೆ ಕಲರು. ನಿಜ ಇದು ತುಂಬಾ ಕ್ವಿಂಟಾಲ್ ಗಟ್ಟಲೆ ಬಿಡುತ್ತೆ. ಅದರಲ್ಲಿ ಏನು ತೊಂದರೆ ಏನಿಲ್ಲ. ಎಷ್ಟೇ ಬಿಟ್ಟರು ಇದೇನಾಗುತ್ತೆ, ಒಂಥರ ಈ ಬೇಸಿಗೆಯಲ್ಲಿ ಬಂದಾಗ ಏನಾಗುತ್ತೆ ಅಂದರೆ ಒಂಥರ ದಾಹ ತಣಿಯುತ್ತೆ ಸರ್. ಇದು ತುಂಬ ದಣವಾಗಿದ್ದಾಗ ಇದು ಒಂದು ಹಣ್ಣು ಸಿಕ್ಕರೆ ಸಾಕು, ತುಂಬ ಒಂಥರ. ಅದಕ್ಕೆ ಇದಕ್ಕೆ ಜಾಂಬು ಗಿಂಬು ಅಂತೆಲ್ಲ ಕರೀತಾರೆ. ಮೊದಲು ಕೋಸ್ಟಲಲ್ಲಿತ್ತು, ಈಗ ಇಂಥವನ್ನೆಲ್ಲ ನೋಡಿ ಹೊರದೇಶದಿಂದ ತಂದಿರೋವಂಥವು. ಈ ಥಾಯ್ಲ್ಯಾಂಡು, ವಿಯೆಟ್ನಾಮು, ತೈವಾನು ಇದೆಲ್ಲ ತಂದು ಒಟ್ಟು ಒಂದು 40 ವೆರೈಟಿ ಕಲೆಕ್ಟ್ ಮಾಡಿದ್ವಿ. ಇದು ವಾಟರ್ ಆಪಲ್ ಜಗತ್ತಿಗೆ ನಿಮಗೆ ಇವತ್ತು ತೋರ್ಸೋಕೆ ಹೊಂಟಿರೋದು. ಇದರಿಂದ ಮುಂದಕ್ಕೆ ಏನಂದರೆ, ಈಗ ಬರೀ ಹಣ್ಣು ಮಾತ್ರ ಮಾಡ್ತಾಯಿದ್ದೀವಿ. ಈ ರೈತರು ಏನಾಗುತ್ತೆ ಅಂದರೆ ನಾವು ವ್ಯಾಲ್ಯೂ ಆ್ಯಡ್ ತಿಳ್ಕೊಬೇಕಾಗತ್ತೆ, ಇದರಿಂದ ಮುಂದೆ ಏನು ಮಾಡ್ಬೋದು ಅಂತ. ಅಂದರೆ ಹಣ್ಣು ಮಾರಾಟ ಅಲ್ದಲೇ ಇದರಿಂದ ಬೇರೆ ಈ ಜ್ಯೂಸು ಅಥವಾ ವೈನು ಅದಕ್ಕೆಲ್ಲ ನಾವು ಇನ್ನೂ ಟ್ರೈ ಮಾಡಬೇಕು ಈಗಷ್ಟೇ. ಬಟ್ ಈ ಸರಿ ನಮಗೆ ಐಡಿಯಾ ಇಲ್ಲ ಇಷ್ಟು ಹಣ್ಣು ಸಡನ್ನಾಗಿ ಬಿಡುತ್ತೆ ಅಂತ. ಆ ಥರ ಅಷ್ಟು ಎಕ್ಸಸ್ ಬಿಟ್ಟಿದೆ. ಮತ್ತು ಇದು ಆ್ಯಕ್ಚುಲಿ ಫೆಬ್ರವರಿಗೆ ಬರೋವಂಥದ್ದು ಇದು ಫ್ರೂಟು, ಫೆಬ್ರವರಿ ಮಾರ್ಚು. ಈಗ ನಮಗೆ ಲೇಟ್ ಆಯ್ತು. ಈಗ ಮಾವಿನ ಹಣ್ಣಿನ ಸೀಸನ್ ಬಂದಿದೆ. ಮಾವಿನ ಹಣ್ಣಿನ ಸೀಸನ್ಗೆ ಬಂದರೆ ಯಾವ ಹಣ್ಣನ್ನು ಮಾರ್ಕೆಟಲ್ಲಿ ಮಾರೋಕ್ಕಾಗಲ್ಲ ಸರ್. ಅದಕ್ಕೇ ಮಾವಿನ ಹಣ್ಣಿಗೆ ಕಿಂಗ್ ಅನ್ನೋದು, ರಾಜ, ಮಾವಿನ ಹಣ್ಣು ರಾಜ. ಹಂಗಾಗಿ ನಮ್ಮದು ಸ್ವಲ್ಪ ಫ್ರೂಟ್ ಸೇಲ್ಸು ಸ್ವಲ್ಪ ಕಮ್ಮಿ ಇದೆ ಈಗ. ಈ ಮರ ನೋಡಿ ಸರ್, ದಯವಿಟ್ಟು ನೋಡಿ ಇದನ್ನು ಎಷ್ಟಿದೆ ಈಲ್ಡಿಂಗ್ ನೋಡಿ. ಹಾಂ, 50 ರೂಪಾಯಿ ಬೇಡ ಸರ್, 20 ರೂಪಾಯಿ ಸಿಕ್ಕರು 2000 ರೂಪಾಯಿ ಆಯ್ತಲ್ಲ, ಕರೆಕ್ಟ್ ಅಲ್ವಾ? ಅದಕ್ಕಿಂತ ಇನ್ನೇನು ಬೇಕು? ಒಂದು ವೆರೈಟಿ ನೋಡಿ, ಕೊಂಬೆನೇ ಮುರಿದು ಹೋಗಂಗೆ ಬಿಟ್ಟಿದೆ. ಹಾಂ ನೋಡಿ ಸೈಜ್ ನೋಡಿ. ಬಾ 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 ಬಾ. ಹಾಂ, ಇದು ಏನಿಲ್ಲ ಸರ್, ಇದನ್ನೆಲ್ಲ ನಾವು ಗ್ರಾಫ್ಟೆಡ್ ಗಿಡಗಳು ಕೊಡ್ತೀವಿ. ಅಂದರೆ ಇದನ್ನು ಕಸಿ ಮಾಡಿ ಕೊಡ್ತೀವಿ. ಇದೇ ಟೂ ಟು ಟೂ ಟೈಪ್ ಬರ್ತದೆ. ಆವಾಗ ನಿಮಗೆ ಮೋಸ ಆಗೋ ಚಾನ್ಸಸ್ ಇರಲ್ಲ. ಇದು ಬೀಜದಿಂದ ಮಾಡೋದಿಲ್ಲ, ಕಸಿ ಮಾಡೇ ಗಿಡ ಕೊಡ್ತೀವಿ. ಇದು ಏನಿಲ್ಲ ಸರ್, 2 ಅಡಿ 2 ಅಡಿ ಗುಂಡಿ ಹೊಡೆದ್ಬಿಟ್ಟು ತುಂಬ ಸಿಂಪಲ್, ಒಂದು ಬುಟ್ಟಿ ಕೊಟ್ಟಿಗೆ ಗೊಬ್ಬರ ಹಾಕಿ ಪ್ಲಾಂಟಿಂಗ್ ಮಾಡಿದ್ರೆ ಸಾಕು. ಎರಡನೇ ವರ್ಷಕ್ಕೆ ನಿಮಗೆ ಈ ಥರ ಈಲ್ಡಿಂಗ್ ಬರುತ್ತೆ. ಇದು 4ನೇ ವರ್ಷದ ಗಿಡ. ಇದು ಎರಡನೇ ವರ್ಷದಿಂದನೂ ನೀವು ಕ್ರಾಪ್ ಹಾರ್ವೆಸ್ಟ್ ಮಾಡ್ಕೋಬೋದು. ಅದಾದಮೇಲೆ ಏನಾಗುತ್ತೆ ನಿಮಗೆ ಕಂಟಿನ್ಯೂಸ್ ಇದೇ ಥರ ಇರುತ್ತೆ. ತುಂಬ ಹೈಟ್ ಬಿಟ್ಕೋಬೇಡಿ, ಇದನ್ನು ಗಿಡ ಪ್ರೂನ್ ಮಾಡ್ಕೊಳ್ಳಿ. ಎಷ್ಟು ಕೆಳಗಿರುತ್ತೋ ನಮಗೆ ಕೀಳಲಿಕ್ಕೆ ಅನುಕೂಲ ಆಗುತ್ತೆ. ಪ್ರತಿಯೊಂದು ಇದರಲ್ಲೇನು ನಾವೇನು ತಿನ್ನಿಂಗ್ ಮಾಡೋದೇನು ಬೇಡ. ಸೈಜ್ ನೋಡಿ, ಇದು ವೆರಿ ಒಳ್ಳೆ ಸೈಜು ಬಂದಿದೆ.
ತುಂಬ ಕ್ವಾಲಿಟಿ ಫ್ರೂಟ್ ನೀವು ತೊಗೋಬೋದು. ನಾವು ಕಂಪ್ಲೀಟ್ ಆರ್ಗ್ಯಾನಿಕ್ಕಾಗೆ ನಾವು ಮಾಡ್ತಾಯಿದ್ದೀವಿ. ಈ ಹಣ್ಣಿಗೆ ಇನ್ನೊಂದು ವಿಶೇಷ ಗುಣ ಏನಂದರೆ ಸರ್, ಇದಕ್ಕೆ ಈ ಬೇರೆ ಹಣ್ಣಾದರೆ ಸಪೋಟ ಬೇಡ ನಮಗೆ, ಶುಗರ್ ಜಾಸ್ತಿ ಇದೆ ಅಂತಾರೆ, ಹಲಸಿನ ಹಣ್ಣು ಬೇಡ ಅಂದರೆ ವಾಸನೆ ಇದೆ ಅಂತಾರೆ, ಹಿಂಗೆ ಏನೇನೋ ಒಂದಿರುತ್ತೆ. ಬಟ್ ಇದಕ್ಕೇನೂ ಇಲ್ಲ. ಹಂಗಾಗಿ ಇದನ್ನ ಎಲ್ಲರೂ ತಿನ್ನೋವಂಥದ್ದು ಇದು. ಇದು ಹೆಂಗೆ ಅಂದರೆ ಸಣ್ಣ ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ. ಬಂದವ್ರಿಗೆ 2 ವಾಟರ್ ಆಪಲ್ ಕೊಟ್ಟರೆ, ಇಲ್ಲ ಮನೆಗೆ ಬಂದಿರೋರಿಗೆ 2 ಕೊಟ್ಟರೆ ಸಾಕು, ಅವರು ತುಂಬ ಇಷ್ಟಪಡ್ತಾರೆ. ಇದೆಲ್ಲ ಅಲ್ದಲ್ಲೇ ಸರ್, ಇದು ನಾವು ಸಣ್ಣದಾಗಿ ಕಟ್ ಮಾಡಿ, ಇತ್ತೀಚೆಗೆ ನಾನು ನೋಡಿದೆ ಬೆಂಗಳೂರಲ್ಲೆಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ ಈ ಚಾಟ್ ಸೆಂಟರ್ಗಳಲ್ಲಿ ಇದನ್ನು ಒಂದು ಹಣ್ಣನ್ನು 8 ಪೀಸ್ ಮಾಡಿ ಇದಕ್ಕೆ ಪೆಪ್ಪರ್ ಸಾಲ್ಟ್ ಹಾಕಿ ಇಲ್ಲ ಚಾಟ್ ಮಸಾಲ ಹಾಕಿ ಕೊಡ್ತಾ ಇದ್ದಾರೆ. ತುಂಬ ಅದ್ಭುತವಾದ ರೆಸ್ಪಾನ್ಸ್ ಬರ್ತಾ ಇದೆ ಅಲ್ಲಿ. ಹಂಗಾಗಿ ಇದನ್ನು ನಾವು ಕಮರ್ಷಿಯಲ್ ಆಗು ಬೆಳೆಯೋದ್ರ ಕಡೆ ಯೋಚನೆ ಮಾಡೋಣ. ಬಟ್ ಈ ನಾವು ಜಾಸ್ತಿ ನೀವು ಹಾಕಲ್ಲ ಅಂದ್ರೂ ನಾನು ಹೇಳೋದೇನೆಂದರೆ ಮನೆಗೆ 2 ಗಿಡ ಹಾಕ್ಕೊಳ್ಳಿ ತೋಟಕ್ಕೆ, ನಿಮಗೆ ನೋಡಿ ಇದು ಕ್ವಿಂಟಾಲ್ ಗಟ್ಟಲೆ ಹಣ್ಣು ಬಿಡುತ್ತೆ. ಇಲ್ಲ ಬಂದವರಿಗೆಲ್ಲ ಆಶ್ಚರ್ಯ, ಭಾಳ ಖುಷಿ ಪಡ್ತಾರೆ ಬಂದವರು, ಏನು ಇದು ಈ ಥರ ಅಂದರೆ ಇದು ಸಾಧ್ಯನಾ ಅಂತ. ಇದೆಲ್ಲ ಗೂಗಲಲ್ಲಿ ಇಮೇಜು ಅಲ್ಲಿ ಇಲ್ಲಿ ಎಲ್ಲ ನೋಡ್ತಾ ಇರ್ತಾರೆ ಜನ, ಗೂಗಲ್ ಫೋಟೋನ ಅಂತಾರೆ. ಇದು ಅಲ್ಲ, ಇದು ಲೈವ್. ಇದು ನಮ್ಮ ಇಂಡಿಯಾದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ, ಅದರಲ್ಲೂ ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ಒಂದು ಒಗ್ರೇಹಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ಬೆಳೆದಿರೋ ಸರ್ ರೈತರು. ಇದನ್ನು ನೋಡಿ ಎಲ್ಲರೂ ಇದು ವಿಶೇಷವಾದ ತಳಿಗಳು, ಇದನ್ನು ಬೆಳೆಸೋಕ್ಕೆ ಆದಷ್ಟು ಗಮನ ಕೊಡಿ. ಮಿಲ್ಕಿ ವೈಟ್ ನೋಡಿ ಸರ್, ಇದನ್ನು ಈಲ್ಡಿಂಗ್ ಹೆಂಗಿದೆ, ತುಂಬ ಚೆನ್ನಾಗಿದೆ. ಇದೇನು ಸರ್ ಇದು? ಅಯ್ಯೋ, ಪಿಂಕ್ ಪಿಂಕ್ ಪಿಂಕ್. ಹಾಂ, ಅಲ್ಲಿ ತೋರಿಸಿದ್ದಕ್ಕೂ ಇದಕ್ಕೂ ಹೆಂಗಿದೆ ನೋಡಿ ಸರ್, ಸೈಜ್ ಹೆಂಗಿದೆ ನೋಡಿ. ಹಾಂ, ಇಲ್ಲಿ ನೋಡಿ ಸರ್, ಅಲ್ಲಿ ನಮ್ಮ ಇವು ಬರ್ಡ್ಸ್ ತಿಂದಿರೋದು, ಹಾಂ, ಪಕ್ಷಿಗಳು. ಎಷ್ಟು ಖುಷಿ ಸರ್. ಹಾಂ, ನಾವು ಎಷ್ಟು ಆನಂದ ಪಡ್ತಾ ಇದ್ದಾವೋ ಏನೋ ಗೊತ್ತಿಲ್ಲ. ಹಾಂ, ಪಕ್ಷಿಗಳೆಲ್ಲ ತಿಂತಾ ಇದ್ದಾವೆ. ವಾವ್ ನೋಡಿ ಸರ್. ಹಾಂ, ತುಂಬ ಅದ್ಭುತವಾದಂಥ ವಾಟರ್ ಆಪಲ್ ಬೆಳೆ ಸರ್. ನೋಡಿ ಸರ್ ಇದು, ಹಾಂ, ಏನು ಸೈಜ್ ಸರ್ ಇದು? ಹಾಂ, ಕೊಬ್ಬರಿ ಇದ್ದಂಗಿದಾವಲ್ಲ ಸರ್. ಹಾಂ, ಸೈಜು ಬಬ್ಬಬ್ಬ, ಭಾಳ ಆಶ್ಚರ್ಯ ಆಗುತ್ತೆ. ಇದು 200 ಗ್ರಾಮ್ ಮೇಲೆ ಬರುತ್ತೆ ಸರ್ ಒಂದು ಸೈಜು. ಅಂದರೆ 4 ಇಲ್ಲ 5 ಹಣ್ಣಿಗೆ 1 kg ಬರುತ್ತೆ. ನೋಡಿ ಈ ಮರದಲ್ಲಿ ಕನಿಷ್ಠ ಅಂದರೆ ಈಗ ಎಷ್ಟಿದೆ ನೋಡಿ ಸರ್, ಒಂದು 50 kg ಮೇಲಿದೆ. ಒಂದು 70 ರೂಪಾಯಿ kg ಹಂಗೂ ಈಗ ನಾವು ಕೊಡ್ತಾ ಇದ್ದೀವಿ, ಈಗ ಎಲ್ಲ ಕಡೆ ಕೊಡ್ತಾ ಇದ್ದೀವಿ. ಈಗ ಒಳ್ಳೆ ಅನುಕೂಲ ಆಗುತ್ತೆ ಸರ್. ಸಾವಿರಾರು ರೂಪಾಯಿ ನೋಡಿ ಇವತ್ತು ಒಂದು ದಿವಸ ಹಾರ್ವೆಸ್ಟಲ್ಲಿ ಒಂದು ಗಿಡಕ್ಕೆ ಸಿಗುತ್ತೆ. ಅಂದರೆ ಇದು 4 ವರ್ಷ ಆಗಿದೆ ಸರ್, ಈಗ 4 ವರ್ಷದ ಗಿಡ. ಬಟ್ ಇದು ಎಲ್ಲದಕ್ಕಿಂತ ಸರ್ ಈಗ ಈ ಹಣ್ಣು ಏನಾಗುತ್ತೆ ಅಂದರೆ ನಮ್ಮ ಮನುಷ್ಯರಿಗೆ ಅಷ್ಟೇ ಅಲ್ಲ ಸರ್. ಈಗ ನೋಡಿ ಅಲ್ಲಿ ಅಲ್ಲಿ ಇಲ್ಲಿ ನೋಡ್ಬೋದು ಸರ್, ಇಲ್ಲಿ ನೋಡಿ ಇವು ಈ ಪಕ್ಷಿಗಳು ತಿಂದಿದ್ದಾವೆ. ಹಾಂ, ನಾವೇನಾಗುತ್ತೆ ಅಂದರೆ ಇವತ್ತು ಈ ಬೇಸಿಗೆಯಲ್ಲಿ ಪಕ್ಷಿಗಳಿಗೆ ಆಹಾರನೇ ಇಲ್ಲ ಅಂಥ ಪರಿಸ್ಥಿತಿಯಲ್ಲಿ ನೋಡಿ ಅವು ತಿನ್ಕೊಳ್ಳಿ, ಏನು ತೊಂದರೆ ಇಲ್ಲ. ಅವು ನೋಡಿ ಇಷ್ಟೊಂದು ಹಣ್ಣಿದ್ರು ಅವು ಮೂರೇ ತಿಂದಿರೋದು, ನೂರಾರು ಹಣ್ಣೇನು ತಿನ್ನಲ್ಲ. ತುಂಬ ಜನ ಬಂದು ಕೇಳ್ತಾರೆ ನನಗೆ, ಅಯ್ಯೋ ಪಕ್ಷಿ ತಿನ್ನುತ್ತಲ್ಲ ಸರ್, ಅದು ತಿನ್ನುತ್ತೆ ಅಂತ. ಅವು ಇರಬೇಕು.
ನಮ್ಮ ಜೊತೆ ಅವು ಇರಬೇಕು. ಅವು ಇದ್ದಾಗಲೇ ನಾವಿರೋದು. ಹಾಂ, ಪಕ್ಷಿ ಇಲ್ಲ ಅಂದರೆ ನಾವಿಲ್ಲ, ಮನುಷ್ಯರಿಲ್ಲ. ಹಾಂ, ಅದ್ರದ್ದು ತುಂಬಾ ಮಹತ್ವ ಗೊತ್ತಿದ್ದವರಿಗೆ ಅದ್ರದ್ದು ಅರಿವಿರುತ್ತೆ.
ಈ ಮಕ್ಳುಗಳಲ್ಲಿ ನಾವೆಲ್ಲೋ ಮಾಲಿಗೆ ಕರ್ಕೊಂಡೋಗಿರ್ತೀವಿ, ಆಮೇಲೆ ಎಲ್ಲ MG road ಕರ್ಕೊಂಡೋಗಿರ್ತೀವಿ, ಇನ್ನೊಂದು ಕರ್ಕೊಂಡೋಗಿರ್ತೀವಿ. ಈ ಥರ ಅಟ್ರಾಕ್ಟಿವ್ ಒಂದು ಇದು ಕಲ್ಲರ್ ಆಗಲಿ ಇನ್ನೊಂದಾಗಲಿ ನೋಡಿದಾಗ ಏನು ಅನಿಸ್ತದೆ ಅಂದ್ರೆ ಅವ್ರ ಮಕ್ಕಳಿಗೆ ಒಂಥರ ಏನೋ ಐತೆ, ಇದು ಡ್ಯಾಡಿ ಬೇಕು ಅಂತಾರೆ. ಬಟ್ ನಾನು ಈ ತೋಟದಲ್ಲಿ ಬಂದು ನೋಡಿದಾಗ, ನಾನು ತಿಂದು ನೋಡಿದಾಗ ಅದರಲ್ಲಿರೋ ಒಂದು ವಾಟರ್ ಲೆವೆಲ್ಲು, ಈ ಕಲರ್ ಆಗಲಿ, ಆ ಟೇಸ್ಟ್ ನೋಡ್ಬಿಟ್ರೆ ಹೊಲಕ್ಕೆ ಅವರು ನಾವೇ ವಾರಕ್ಕೊಂದ್ಸರಿ ಬನ್ರಿ ಅನ್ನೋದಕ್ಕಿಂತ ಮೇಲೆ ಅವರೇ ಹೋಗೋಣ ಅನ್ನೋ ಕರ್ಕೊಂಬರೋ ಒಂದು ನಾಲೆಡ್ಜಲ್ಲಿ ಕರ್ಕೊಂಬರ್ತಾರೆ. ಪ್ಲಸ್ಸು ಆಮೇಲೆ ಯಥೇಚ್ಛವಾಗಿ ಬಿಟ್ಟಿದೆ, ಕಮರ್ಷಿಯಲು ಆರಾಮಾಗಿ ಮಾಡ್ಕೋಬೋದು. ಈ ಮಾಲ್ಗಳಲ್ಲಿ ಆರಾಮಾಗಿ ಸೇಲ್ ಆಗುತ್ತೆ. ಆಮೇಲೆ ನೆಕ್ಸ್ಟು ಲೋಕಲಲ್ಲೂ ಇದ್ರ ವಾಟರ್ ಸೋರ್ಸ್ ಇದೆಯಲ್ಲ, ಈ ಬೇಸಿಗೆ ಇದೆಯಲ್ಲ ಈ ಟೈಮಲ್ಲಿ, ಈ ಬೇಸಿಗೆ ಟೈಮಲ್ಲಂತೂ ಇದು ನೀರಂತೂ ಕಲ್ಲಂಗಡಿಗಿನ್ನೂ ಜಾಸ್ತಿ ವಾಟರ್ ಸೋರ್ಸ್ ಇರೋಂಥ ಒಂದು ಫ್ರೂಟು. ಅದಂತೂ ನೋಡೋಕ್ಕಂತೂ ಸೂಪರಾಗಿದೆ. ಪ್ಲಸ್ಸು ಮಕ್ಕಳು ತಿನ್ಬೋದು, ಎಲ್ಲ ತಿನ್ಬೋದು.
ಇದೊಂದು ವಿಶೇಷವಾದ ಕಲ್ ಬಣ್ಣ ಇದೆ ನೋಡಿ. ಇದನ್ನು ಚೆನ್ನಾಗಿದೆ. ಇದು ಒಂದು ಹೈ ಈಲ್ಡಿಂಗ್ ವೆರೈಟಿ ಅಂತಲೇ ಹೇಳ್ಬೋದು. ಇದು ಇಷ್ಟು ಚಿಕ್ಕ ಗಿಡದಲ್ಲಿ ತುಂಬ ಚೆನ್ನಾಗಿದೆ ನೋಡಿ. ಇದು ಹಂಗೇನೆ, ಈ ಕಲರ್ ಬೇರೆ ನೋಡಿ, ಇದು ಬೇರೆ, ಅದು ಬೇರೆ, ಅದು ಬೇರೆ. ಹಾಂ, ಎಷ್ಟು colour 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 water ಆಪಲ್ಗಳು. ಹಾಂ ನೋಡಿ, ಇಲ್ಲಿದೆ ನೋಡಿ, ಇದೊಂದು ಕಲರ್ ಮತ್ತೆ. ಹಾಂ ನೋಡಿ, ಇದೊಂದು ಕಲರು. ಹಿಂಗೇನೆ ತುಂಬ ಒಂದು ವಿಶೇಷವಾದಂಥ. ಹಾಂ ನೋಡಿ, ಇಲ್ಲೊಂದು ಕಲರ್ ಇದೆ. ನೋಡಿ, ಹಾಂ ನೋಡಿ ಈಲ್ಡಿಂಗ್ ನೋಡಿ, ಇಷ್ಟು ಚಿಕ್ಕ ಗಿಡಕ್ಕೆ. ಹಾಂ, ಮರ ಅಲ್ಲ ಸರ್, ಇದು ಗಿಡ. ವಾಟರ್ ಆಪಲ್ ಅನ್ನೋದು ಒಂದು ಗಿಡ. ಹಾಂ, ಗಿಡದಲ್ಲೇ ಇಂಥ ಒಂದು ಅದ್ಭುತವಾದ ಈಲ್ಡಿಂಗು. ಹಿಂಗೆ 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 ನೋಡ್ತಾ ಹೋಗೋಣ ಬನ್ನಿ ಸರ್. ಇಲ್ಲಿ ಒಂದು 5 ಅಡಿ ಇರ್ಬೋದು ಗಿಡ. ಇಲ್ಲಿ ನೋಡಿ, ವೈಟಲ್ಲಿ ಇದು ಸ್ವಲ್ಪ ಸೈಜ್ ದೊಡ್ಡದು ಸರ್ ಇದು. ಈ ಕಡೆದು ನೋಡಿ, ಇದು ಸೈಜ್ ಸಣ್ಣದಿದು. ಹಾಂ, ಅಂದರೆ ಇದಕ್ಕಿಂತ ಸ್ವಲ್ಪ ಮಿಲ್ಕಿ ಇದೆ ಅದು. ಹಾಂ, ಮಿಲ್ಕಿ ವೈಟ್ ಅಂತ ಹೇಳ್ಬೋದು, ಆ ಥರ ಇದೆ. ಇದನ್ನು ನೋಡಿ, ಎಷ್ಟು ಚೆನ್ನಾಗಿದೆ. ಹಾಂ ನೋಡಿ ಈಲ್ಡಿಂಗ್. ಹಾಂ ನೋಡಿ, ಈ ಕಲರ್ ನೋಡಿ, ಸೂಪರ್. ಅಯ್ಯೋ ಅಲ್ಲಿ ನೋಡಿ ವಾಟರ್. ಹಾಂ, ಅಯ್ಯೋ ಸಾಕಲ್ವಾ ಸರ್ ಈ ಥರದ್ದೊಂದು ಮುತ್ತಿನಂಥ ಒಂದು ಗಿಡ ಇದು. ನೋಡಿ ಹೆಂಗಿದೆ ಈಲ್ಡಿಂಗ್ ಕಲರ್ ನೋಡಿ. ಹಾಂ, ಹೆಂಗೆ ಅಟ್ರಾಕ್ಟ್ ಮಾಡುತ್ತೆ ಇದು ಜನಕ್ಕೆ ಅಂದರೆ ಅಂಥ ಸೂಪರ್ ಒಂದು ಕಲರ್ ಇದು.
ನನಗೆ ಆಶ್ಚರ್ಯ ಆಗ್ತಾಯಿದೆ. ಎಂಥ ಮೆರೂನ್, ಡಾರ್ಕ್ ಕಲರ್ ಇದೆ ಇದು, ತುಂಬಾ ಡಾರ್ಕ್ ಕಲರ್ ಇದೆ. 40 ವೆರೈಟಿ ವಾಟರ್ ಆಪಲ್ ಇದೆ. ಈ 40 ವೆರೈಟಿ ವಾಟರ್ ಆಪಲನ್ನು ನಾವು ಈಗ ಟೇಸ್ಟ್ ಮಾಡಿದ್ದೀವಿ, ಟೇಸ್ಟ್ ಮಾಡ್ತಾನೇ ಇದ್ದೀವಿ. ಅದರಲ್ಲಿ ಏನಂದರೆ ಬಣ್ಣ ಬೇರೆ ಇರುತ್ತೆ, ಆಮೇಲೆ ಆ ರುಚಿ ಬೇರೆ, ಅಂದರೆ ಒಂದಕ್ಕೊಂದು. ಆಮೇಲೆ ವಾಟರ್ ಕಂಟೆಂಟ್ ಇದೆಯಲ್ಲ ಅದು ಬೇರೆ ಥರ ಇರುತ್ತೆ. ಆಮೇಲೆ ಈ ಪನ್ನೀರ್ ಫ್ಲೇವರ್ ಅನ್ನೋದು ಇರುತ್ತೆ, ಸ್ವಲ್ಪ ಹುಳಿ ಮಿಶ್ರನೂ ಇದೆ. ತುಂಬಾ ಅಟ್ರಾಕ್ಷನ್ ಇದೆ ಸರ್ ಇದು. ನನಗೆ ಆಶ್ಚರ್ಯ ಆಗುತ್ತೆ ಈ ಥರ ಒಂದು ಅದ್ಭುತವಾದ ಈಲ್ಡಿಂಗ್ ಬಂದಿರೋದು ಆಶ್ಚರ್ಯ. ಬಟ್ ಭಾಳ ಅನುಕೂಲ ಸರ್. ಮನೆಗೆ ಒಂದು ಗಿಡ ಎರಡು ಗಿಡ ಹಾಕ್ಕೊಳ್ಳೋವಂಥದ್ದು ತುಂಬಾ ಅದ್ಭುತವಾಗಿ ಬರುತ್ತೆ ಅಂತೇಳಿ. ನಾನು ಗ್ರೀನಿಶ್ ರೆಡ್ ಇದ್ದಂಗೆ ಇದೆ ಅಲ್ವಾ ನೋಡಿ, ಗ್ರೀನಿಶ್ ರೆಡ್ ಸರ್. ಇದು ಬೇರೆ ಗಿಡದಂಗೆ ತುಂಬ ಎತ್ತರ ಬೆಳೆಸೋದೇನು ಬೇಡ ಇದನ್ನು. ತುಂಬ ಇವೆಲ್ಲ ತುಂಬ ಡ್ವಾರ್ಫ್ ವೆರೈಟಿ ವಾಟರ್ ಆಪಲ್ಗಳು ಇವೆಲ್ಲ, ತುಂಬ ದೊಡ್ಡ ಮರ ಆಗಲ್ಲ ಇವು. ಇದು ಇಲ್ಲಿ ನಾವು 9 9ಕ್ಕೆ ಹಾಕಿದ್ದೀವಿ. ನೀವು ಒಂದು 15 ಅಡಿ 15 15 ಹಾಕ್ಕೊಳ್ಳಿ. ಎಕರೆಗಟ್ಟಲೆ ಹಾಕೋರಾದರೆ 15 15 ಅಂದರೆ ಒಂದು 200 ಗಿಡ ಕೂರುತ್ತೆ. 2 ಬೈ 2 ಗುಂಡಿ ಹೊಡೆದು ಹಾಕಿದ್ರೆ ಸಾಕು. ಇದಕ್ಕೆ ಎಕ್ಸ್ಟ್ರಾ ಕೇರ್ ಏನಿಲ್ಲ ಸರ್, ಮಾಮೂಲಿ ಡ್ರಿಪ್ ಮಾಡಿದ್ದೀವಿ, ಅದೇ ಥರ ಮಾಡಿದ್ರೆ ಸಾಕು, ಈ ಥರ ಬರುತ್ತೆ. ಇನ್ನು ಮನೆ ಮುಂದೆ ಹಾಕೊಳೋರಂತೂ ಏನು ಇದಕ್ಕೇನು ಎಕ್ಸ್ಟ್ರಾ ಕೇರ್ ಏನು ಬೇಡ, 2 ಬೈ 2 ಹಾಕ್ಕೊಳ್ಳಿ. ತುಂಬ ಕೆಮಿಕಲ್ ಏನು ಬೇಡ, ಸ್ಪ್ರೇ ಏನು ಹೊಡೆದಿಲ್ಲ. ಮತ್ತು ಇದು ಆರ್ಗ್ಯಾನಿಕ್ಕಾಗೆ ಬೆಳೆದು ತಿಂದರೆ ಒಳ್ಳೇದು ಸರ್. ಸರ್ ಅದೇ ಈಗ ತುಂಬ ವೆರೈಟೀಸನ್ನ ವಾಟರ್ ಆಪಲ್ನ ತೋರಿಸಿದ್ದೀನಿ ಈಗ. ಇದು ತುಂಬ ಖುಷಿಯಾಗುತ್ತೆ ನನಗೆ ಈ ವಾಟರ್ ಆಪಲ್ಗಳನ್ನು ತೋರಿಸ್ಲಿಕ್ಕೋಸ್ಕರ. ತುಂಬ ಚೆನ್ನಾಗಿ ಈ ವರ್ಷ ಬೆಳೆ ಬಂದಿದೆ, ದೇವ್ರ ದಯದಿಂದ ಒಳ್ಳೆ ಈಲ್ಡಿಂಗ್ ಬಂದಿದೆ. ಹಾಗಾಗಿ ಇದನ್ನು ತಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ.